ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ಓಂ ನಮೋ ಭಗವತೆ ರುದ್ರಾಯ ನಮಃ. ಬಹಳಷ್ಟು ಜನ ನನ್ನ ಕೇಳೋ ಪ್ರಶ್ನೆ ಏನಂತಂದ್ರೆ, ಸರ್ ಹಣದ ಸಮಸ್ಯೆ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ನಾನು ಹೇಗೆ ಹೊರಗಡೆ ಬರೋದು ಹೇಗೆ ಅನ್ನೋದು ಕೇಳ್ತಾರೆ. ಹೇಗೆ ಅಂತಂದ್ರೆ, ಹಣಕಾಸಿನ ವಿಚಾರದಲ್ಲಿ ಯಾರಿಗಾದ್ರು ಸಮಸ್ಯೆ ಇದ್ರೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದ್ರೆ, ಸಾಲಗಳಿದ್ರೆ ಅದನ್ನ ಹೊರಗಡೆ ಬರುವಂತ ವಿಧಾನ ಏನಂತಂದ್ರೆ, ಮೊದಲನೇದಾಗಿ ನಿಮ್ಮ ಜಾತಕದಲ್ಲಿ ಧನಯೋಗಗಳಿದೆಯಾ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಫಸ್ಟ್ ಧನಯೋಗ ಚೆನ್ನಾಗಿರ್ಬೇಕು. ಎರಡನೇ ಮನೆ ಅಧಿಪತಿ, 11ನೇ ಮನೆ ಅಧಿಪತಿ, ಲಕ್ಷ್ಮೀ ಸ್ಥಾನಗಳಿಂದ ಧನಯೋಗ ಕ್ರಿಯೇಟ್ ಆಗುತ್ತೆ. ಎಷ್ಟು ಧನಯೋಗಗಳಿದೆ ಅಂತ ಫಸ್ಟ್ ನಾವು ಪ್ರಥಮವಾಗಿ ನೋಡ್ಬೇಕು. ಧನಯೋಗ ಇರುವಂತ ಸಂದರ್ಭದಲ್ಲಿ ಆ ಧನಯೋಗ ಯಾವ ಗ್ರಹಗಳಿಂದ ಕ್ರಿಯೇಟ್ ಆಗಿದೆ, ಆ ದಶಾ ಪೀರಿಯಡ್ ನಡೀತಿದೆಯಾ ಅಂತ ನೋಡ್ಕೋಬೇಕು. ಆ ದಶಾ ಪೀರಿಯಡ್ ಅಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು, ಹೊಸ ವ್ಯವಹಾರಗಳನ್ನ ಮಾಡುವಂಥದ್ದು ನೋಡ್ಕೋಬೇಕಾಗತ್ತೆ. ಎರಡನೇದಾಗಿ ಕೆಟ್ಟ ದಶೆಗಳು ನಡೆಯುವಾಗ, ಫಾರ್ ಎಕ್ಸಾಂಪಲ್ ನಿಮ್ಗೆ ಅಷ್ಟಮಾಧಿಪತಿ ದಶೆ ನಡೆಯುವಾಗ ಅಥವಾ 12ನೇ ಮನೆ ಅಧಿಪತಿ ದಶೆ ನಡೆಯುವಾಗ ಯಾವುದೇ ಕಾರಣ ಕೂಡ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡೋದು, ಹಣ ಕೊಡೋದಾಗ್ಲಿ ಯಾವುದು ಮಾಡಬಾರ್ದು. ಇದು ಪ್ರಥಮವಾಗಿ ನಾವು ಫೈನಾನ್ಷಿಯಲ್ ಆಗಿ ನಮಗೆ ಸಕ್ಸಸ್ ಇದೆಯಾ ಇಲ್ವಾ ಅಂತ ನೋಡ್ಕೋಬೇಕಾಗುತ್ತೆ. ಜಾತಕದಲ್ಲಿ ನಮಗೆ ಆ ಥರ ಯೋಗ ಇಲ್ಲದೆ ಇದ್ದಾಗ ಆ ಟೈಮ್ ಬರೋ ತನಕ ನಾವು ವೆಯ್ಟ್ ಮಾಡಬೇಕು, ಪ್ರಿಪರೇಷನ್ಗಳನ್ನ ಮಾಡ್ಕೋಬೇಕು. ಇದರಿಂದ ನಾವು ಫೈನಾನ್ಷಿಯಲ್ ಕ್ರೈಸಿಸ್ಗೆ ಬೀಳಲ್ಲ, ಫೈನಾನ್ಷಿಯಲ್ ಸಕ್ಸಸ್ ಒಂದು ದಾರಿ ಆಗುತ್ತೆ. ಎರಡನೇದಾಗಿ ಋಷಿಮುನಿಗಳು ಕೊಟ್ಟಿರುವಂಥದ್ದು, ಈಗ ಬೃಹತ್ ಜಾತಕ ಆಗಿರ್ಬೋದು, ಪರಾಶರ ಹೋರಾಶಾಸ್ತ್ರದಲ್ಲಿ ಹೇಳಿರುವಂತಹ ಗ್ರಹಗಳಿಗೆ ಮಂತ್ರ ಜಪಗಳನ್ನು ಮಾಡುವಂಥದ್ದು. ಇಲ್ಲಿ ಯಾವುದೇ ಜಂಪ್ ಸ್ಟೋನ್ ಹಾಕೊಳ್ಳೋದು ಅಥವಾ ಮ್ಯಾಜಿಕಲ್ ರೆಮಿಡಿ ಅಂತ ಏನ್ ಹೇಳಿದ್ರೆ, ಒಂದೇ ದಿನದಲ್ಲಿ ದಿಢೀರ್ ಶ್ರೀಮಂತರನ್ನಾಗಿ ಮಾಡುವಂತ ಯಾವುದೇ ಒಂದು ಮ್ಯಾಜಿಕಲ್ ರೆಮಿಡಿ ಇಲ್ಲ. ಎರಡನೇದಾಗಿ ಮಂತ್ರ ಜಪಗಳು. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಅಷ್ಟಲಕ್ಷ್ಮಿ ಮಂತ್ರ ಜಪ ಅಥವಾ ಲಕ್ಷ್ಮಿ ಮಂತ್ರ ಜಪ ಮಾಡೋದ್ರಿಂದ ಕಂಟಿನ್ಯೂಸ್ ಆಗಿ ಒಂದು 48 ಡೇಸ್ಗೆ ಒಂದು ಮಂಡಲ ಅಂತಾರೆ, ಅವರಿಗೆ ಫೈನಾನ್ಷಿಯಲ್ ಪ್ರೋಗ್ರೆಸ್ ಕಾಣುತ್ತೆ. ಯಾರು ಕೂಡ ಕೋಟ್ಯಾಧಿಪತಿಗಳಾಗಕ್ಕೆ ಸಾಧ್ಯ ಇಲ್ಲ. ಅವರ ಒಂದು ಲಿಮಿಟೇಷನ್ ಅಲ್ಲಿ, ಅವ್ರು ಮಾಡ್ತಿರುವಂತ ವೃತ್ತಿಯಲ್ಲಿ ಒಂದು ಅದಕ್ಕೆ ಸಂಬಂಧಪಟ್ಟಂತೆ ಫೈನಾನ್ಷಿಯಲ್ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಸೊ ಇಷ್ಟು ಮಟ್ಟದಲ್ಲಿ ಪ್ರಯತ್ನವನ್ನು ಮಾಡಬಹುದು. ಆಮೇಲೆ ಲಕ್ಷ್ಮಿ ಯಂತ್ರವನ್ನು ಕೂಡ ಪೂಜೆ ಮಾಡಬಹುದು. ಇದು ಕೂಡ ತುಂಬಾ ಎಫೆಕ್ಟಿವ್ ಆಗಿರುವಂತ ಒಂದು ದಾರಿ. ಸೊ ಮೂರು ಬಗೆಯಲ್ಲಿ ಯಂತ್ರ, ಮಂತ್ರ, ತಂತ್ರ. ಈ ಯಂತ್ರಗಳಲ್ಲಿ ಲಕ್ಷ್ಮಿ ಯಂತ್ರ, ಮಂತ್ರದಲ್ಲಿ ನಾನು ಹೇಳಿದಂತೆ ಲಕ್ಷ್ಮಿ ಜಪ, ತಂತ್ರಗಳಲ್ಲಿ ವಾಸ್ತುತಂತ್ರ ಅಂತಾರೆ. ಇದಕ್ಕೆ ತಂತ್ರ ವಾಸ್ತು ಅಂತಾನೆ ಹೇಳ್ತಾರೆ. ವಾಸ್ತು ಪ್ರಕಾರವಾಗಿ ಕೆಲವು ಬದಲಾವಣೆಗಳನ್ನ ಮಾಡ್ಕೋಬೇಕು. ಆಮೇಲೆ ತಂತ್ರಗಳಲ್ಲಿ ಕೆಲವು ನೆಗೆಟಿವ್ ಎನರ್ಜಿ ಸಮಸ್ಯೆಗಳಿರುತ್ತೆ, ಅದ್ರಲ್ಲಿ ಉಪ್ಪನ್ನ ನಿವಾಳಿಸಿ ಮೂರು ದನಿ ಮಧ್ಯೆ ಹಾಕುವಂಥದ್ದು, ಈ ತರ ಮಲ್ಟಿಪಲ್ ರೆಮಿಡೀಸ್ ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಲೂ ಫೈನಾನ್ಷಿಯಲ್ ಕ್ರೈಸಿಸ್ ಇಂದ ಹೊರಗಡೆ ಬರ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಹಣದ ಬಗ್ಗೆ ಒಂದು ಸರಿಯಾಗಿರುವಂತಹ ಅವಗಾಹನೆ ಇರಬೇಕು, ಖರ್ಚು ವೆಚ್ಚಗಳ ಬಗ್ಗೆ ಗಮನ ಇರಬೇಕು. ಏನೇನೋ ಸಾಲಗಳನ್ನು ಮಾಡಿಕೊಂಡು ಜೂಜಾಟಕ್ಕೆಲ್ಲ ಖರ್ಚು ಮಾಡಿ, ಅನವಶ್ಯಕವಾಗೆಲ್ಲ ಖರ್ಚು ಮಾಡಿ ಆ ಸಮಸ್ಯೆಗಳಿಂದ ಹೊರಗಡೆ ಬರೋ ಪರಿಹಾರ ಅಂತಂದ್ರೆ ಖಂಡಿತ ಇರಲ್ಲ. ನಮ್ಮ ಒಂದು ಎಫರ್ಟ್ ಕೂಡ ಇದರಲ್ಲಿ ಬೇಕಾಗುತ್ತೆ. ನಮಸ್ಕಾರ.